ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ. ನಿಮಗೆ ಭಾಳ ಸ್ಪೆಷಲ್ಲು, ಯಾಕಂತಂದ್ರೆ ಈಗ ಮದರ್ಸ್ ಡೇನೂ ಐತಿ, ಭಾಳ ಸಮೀಪನ ಬಂತು. ಸೊ ಇನ್ನು ಮಿಕ್ಕಿದವ್ರಿಗೆ ಎಲ್ಲರಿಗೂ ಒಂದು ಸ್ವಲ್ಪ ನಿಮಗೆ ಸ್ವಾಗತ ಹೇಳಿ ಆಮೇಲೆ ಕಾರ್ಯಕ್ರಮ ಶುರು ಮಾಡೋಣ ಅಂಥೇಳಿ. ಸೊ ನಿಮಗೆ ಹೆಂಗೆ ಸ್ವಾಗತ ಮಾಡಲಿ ಅಂಥೇಳಿ ವಿಚಾರ ಮಾಡಾಕತ್ತಿದ್ದೆ. ಅದನ್ನು ಈಗ Ugadi ಅಂತಂತಂದ್ರೆ ನಾವೆಲ್ಲ ಏನೈತಿ ರಾಶಿಫಲ ಬರ್ಕೊಂಬರ್ತೀವಿ ನೋಡ್ರಿ. ಹೊಸ ವರ್ಷ ಭಗವಂತ ಏನು ಕೊಟ್ಟ ನಮ್ಗೆ ಏನಿಲ್ಲ ಅಂತೇಳಿ. ಅದಕ್ಕೆ ನಿಮ್ಮ ರಾಶಿ ಪ್ರಕಾರ ಏನೈತಿ ಈ ಸಾರಿ ಸ್ವಾಗತ ಮಾಡೋಣ ಅಂತೇಳಿ ಮಾಡೋಣ್ರ. ಹಾಂ, ಮೊದಲನೇದಾಗಿ ಮೇಷ. ಮೇಷದವರಿಗೆ ಈ ವರ್ಷ ಎಲ್ಲ ವಿಶೇಷ. ನಿಮಗೆ ತಲೆ ಮೇಲೆ ಒಳ್ಳೆ ಕೇಶ ಹಿಡ್ಕೊಂಡು ಕೈಯಾಗನ ಕೈಲಾಸ. ಸೊ ಎಲ್ಲ ಮೇಷ ರಾಶಿಯವರಿಗೆ ತುಂಬು ಹೃದಯದ ಸ್ವಾಗತ. ವೃಷಭ. ವೃಷಭ ಎಷ್ಟು ಮಂದಿ ಅದಿರಿ? ಕೈ ಹತ್ತಿರ ನೋಡೋಣ, ಯಾರು ಅದಿರ ಇಲ್ಲ ವೃಷಭದವ್ರು? ಅದಿರಲ್ಲ. ಹಾಂ, ವೃಷಭದವರಿಗೆ ಒತ್ತಡದಿಂದ ಮುಕ್ತಿ. ಆದರೆ ಈ ಒತ್ತಡದಿಂದ ಮುಕ್ತಿ ಆಗಾಕ ಒಂದು ಕೆಲಸ ಮಾಡ್ಬೇಕು ನೀವು. ಹೆಂಡತಿನ ಏನೈತಿ ಪಾರ್ಕಿಗೆ ಕರ್ಕೊಂಡು ಹೋಗುತ್ತಾ ಬರ್ರಿ, ಊಟಕ್ಕೆ ಕರ್ಕೊಂಡು ಹೋಗುತ್ತಾ ಬರ್ರಿ, ವಾಕಿಂಗ್ ಕರ್ಕೊಂಡು ಹೋಗುತ್ತಾ ಬರ್ರಿ. ಒಂದ ಒಂದು ಚಿಕ್ಕ ಸಲಹೆ ಏನಂತಂದ್ರೆ ನಮ್ಮ ಇಡೀ ಸಂಘದಿಂದ ಆದಷ್ಟು ಸ್ವಂತ ಹೆಂಡತಿನ ಕರ್ಕೊಂಡು ಹೋಗುತ್ತಾ ಬರ್ರಿ. ಅಂದ್ರೆ ಏನೈತಲ್ಲ, ಒತ್ತಡ ಕಡಿಮೆ ಇರ್ತೈತಿ ಜೀವನದಾಗ. ಇಲ್ಲ ಅಂದ್ರೆ ನಿಮಗೆ ಬಿಟ್ಟಿದ್ದು. ಮಿಥುನದವ್ರು ಎಷ್ಟು ಮಂದಿ ಇದೆ ಕೈ ಹತ್ತಿರ ನೋಡೋಣ. ಅದಿರಿ ಮಿಥುನದವ್ರು. ಹಾಂ, ಮಿಥುನದವರಿಗೆ ಮೈ ತುಂಬ ಶಕ್ತಿ, ಮನಸ್ಸು ತುಂಬ ಶಾಂತಿ. ಆಮೇಲೆ ನಿಮಗೆ ಈ ವರ್ಷ ಖುಷಿ ಸುದ್ದಿ ಬರೋದು ಖಂಡಿತ ಅಂತ ಹೇಳ್ಯಾರ. ನನಗೆ ಹಿಂಗ ಒಮ್ಮೆ ಜ್ಯೋತಿಷರು ಏನೈತ್ರಿ ಖುಷಿ ಸುದ್ದಿ ಬರ್ತೈತಿ ಅಂತ ಹೇಳಿದ್ರ ನನಗೆ ಅರ್ಧಂಬರ್ಧ ಹುಚ್ಚಾಗಿದ್ದೇನ್ರಿ ನಾನು. ಮನೆಗೆ ಬಂದವ್ರಿಗೆ ಏನೈತ್ರಿ ಕಿವಿ ಕೊಟ್ಟು ಕೇಳ್ತಿದ್ದೆ, 10 ಸಾರಿ ಕೇಳ್ತಿದ್ದೆ, ಏನ್ರಿ ಖುಷಿ ಸುದ್ದಿ ಐತೇನ್ರಿ, ಏನ್ರಿ ಖುಷಿ ಸುದ್ದಿ ಐತೇನ್ರಿ ಅಂತೇಳಿ. ಬಂದು ಲೆಟರ್ದಾಗೆಲ್ಲ ಹುಡ್ಕ್ಯಾಡಕತ್ತಿದ್ದೆ, ಏನ್ರ ಖುಷಿ ಸುದ್ದಿ ಐತನ ಅಂತೇಳಿ. ಅರ್ಧಂಬರ್ಧ ಹುಚ್ಚಾಗಿದ್ದೆ. ಕಡಿಕ ಹೋಗಿ ಜ್ಯೋತಿಷರ್ನ ಕೇಳಿದೆ, ನೀವು ಹೇಳಿದ್ರಿ ಖುಷಿ ಸುದ್ದಿ ಮತ್ತು ಇನ್ನೂ ತನಕ ಏನೂ ಬಂದಿಲ್ಲ, ಎಲ್ಲಿ ಹೋತ್ರಿ ನನ್ನ ಖುಷಿ ಸುದ್ದಿ ಅಂಥೇಳಿ. ನೀವು ಸ್ಪ್ಯಾಮ್ ಫೋಲ್ಡರ್ದಾಗ ನೋಡಿದ್ರೆ ಹೆಂಗೆ ಅಂತ ಕೇಳಿದ್ರಿ. ಹೋಗಿ ಮತ್ತೆ ನಾನು ಇಮೇಲ್ದೊಳಗೆ ಸ್ಪ್ಯಾಮ್ ಫೋಲ್ಡರ್ದಾಗ ನೋಡಿದೆ, ಜಗತ್ತಿನೊಳಗೆ ಇದ್ದವ್ರು ಎಲ್ಲರೂ ನೆನೆಸ್ಕೊಂಡಾರ್ರಿ. ನಂಗೆ ಲೋನ್ ಕೊಟ್ಟವರು, ಬಾಡಿಗೆ ಕೊಡೋರು ಎಲ್ಲರೂ ಹ್ಯಾಪಿ ಬರ್ಡೇ, ಹ್ಯಾಪಿ ಆ್ಯನಿವರ್ಸರಿ ಅವರೇ ಎಲ್ಲರೂ ಭಾಳ ನೆನೆಸ್ಕೊಳ್ಳೋರು. ಆಮೇಲೆ ಕಡೆಗೆ ಹಿಂಗಾದ್ರೆ ಆಗಂಗಿಲ್ಲ, ಏನು ಖುಷಿ ಸುದ್ದಿ ನಾನೇ ಕೊಡ್ಬೇಕಂತ ಹೇಳಿ ಒಂದು ಗಟ್ಟಿ ಮನಸ್ಸು ಮಾಡಿ ನಮ್ಮ ತಂದೆ ತಾಯಿಗೆ ಹೋಗಿ ಮಾತಾಡಿದನ್ರಿ. 9 ತಿಂಗಳು ತಡ್ರಿ, ಮೊಮ್ಮಕ್ಕಳ ಮುಖ ನೋಡ್ತೀರಿ, ನಾ ನಿಮಗೆ ಖುಷಿ ಸುದ್ದಿ ಕೊಡ್ತೀನಿ ಅಂತ ಹೇಳಿದೆ. ನಮ್ಮ ಅವ್ವ ಅಪ್ಪ ಇಬ್ರು ಸಿಟಿಗೆ ಎದ್ದು ಬಿಟ್ರಿ. ಯಾರ ಮನ್ಯಾಗ ಮೊಮ್ಮಕ್ಕಳಂದ್ರೆ ಖುಷಿ ಪಡಂಗಿಲ್ರಿ, ನಮ್ಮ ಮನ್ಯಾಗ ಸಿಟಿಗೆ ಎದ್ರು ಉಲ್ಟಾ ಬೈಯಾಕತ್ತಿರ್ರಿ, ಮೊಮ್ಮಕ್ಕಳು ಬ್ಯಾಡ ಅಂದ್ರೆ ಬ್ಯಾಡ ಅಂತ ಹೇಳಿ. ನನಗೆ ಅವತ್ತು ಭಾಳ ಬೇಜಾರಾತ್ರಿ, ಹಿಂಗ್ಯಾಕೆ ಅನ್ನಕತ್ತಾರ ನಮ್ಮ ತಂದೆ ತಾಯಿ ಬ್ಯಾಡ ಬ್ಯಾಡ ಅಂತೇಳಿ. ಕಡಿಕ್ ಮಂದಿ ಕೂಡಿದ್ರು, ಹಿರಿಯರು ಕೂಡಿದ್ರಿ, ಏನು ಮಾಡ್ಬೇಕಂತಿಪ್ಪ ಅಂತೇಳಿ ಮೊಮ್ಮಕ್ಕಳ್ರಿ ಅಂತ ಹೇಳಿದೆ. ಅವತ್ತು ಒಂದು ನಿರ್ಧಾರಕ್ಕೆ ಬಂದ್ರಿ ಎಲ್ಲರೂ, ಆತಪ್ಪ ಮಾಡಾಕತ್ತಂತ ಮೊಮ್ಮಕ್ಕಳನ್ನ ಮೊದಲ ಮದ್ವೆ ಮಾಡ್ಕೋ, ಆಮೇಲೆ ಏನೈತಿ ಮೊಮ್ಮಕ್ಕಳನ್ನ ಮಾಡ್ಕೊಂಡು ಖುಷಿ ಸುದ್ದಿ ಕೊಡು ಅಂತ ಹಿಂಗೆ ಹೇಳಿದ್ರಿ. ಹಿಂಗಾತ ನಮ್ಮ ಖುಷಿ ಸುದ್ದಿ ಬರಾಕ. ಹಾಂ, ಕರ್ಕದವ್ರು ಎಷ್ಟು ಮಂದಿ? ಯಾರೂ ಇಲ್ಲ. ಕರ್ಕದವ್ರು ಯಾರೂ ಇಲ್ಲ? ಹಾ, ಅದಿರಲ್ಲ. ಕರ್ಕದವರಿಗೆ ಕಿರ್ಕ್ ಯಾವುದೂ ಇಲ್ಲ. ನೀವು ಕರ್ಕದವ್ರು ಈ ವರ್ಷ ಕುನಿದ ಇದ್ರ ಅಷ್ಟ ಮಾತ್ರ ಅಂಡಿ ಮಂಡಿ ಶಂಡಿ ನೋವು ಎಲ್ಲ ಬರ್ತಾವ, ಇಲ್ಲ ಅಂದ್ರೆ ಎಲ್ಲ ಬರೋಬ್ಬರಿ ಇರ್ತೈತಿ ನಿಮಗೆ. ಆದ್ರ ಕರ್ಕದವ್ರದ್ದು ಮನಸ್ಸು ಭಾಳ ನಾಜೂಕ, ಅದಕ್ಕೆ ನೀವು ಹೆಂಗಿರ್ಬೇಕಂತ ಹೇಳಿ ಜ್ಯೋತಿಷಿಗಳು ಹೇಳ್ಯಾರ. ಏನು ಹೇಳ್ಯಾರ ಅಂತ ಕೇಳ್ರಿ ಇಲ್ಲಿ. ಕರ್ಕದವ್ರು ನೀವು ಭಾಳ ನಾಜೂಕ, ಮನಿಯವ್ರು ಬೇಕಾ ನಿಮಗೆ ಬಾಜೂಕ, ಇಲ್ಲಂದ್ರ ಮನಸ್ಸು ನಿಮ್ದು ಬಾಡಿ ಹೊಕ್ಕೈತಿ ಇದ ಸಂಜೀಕ. ನೀ ನನ್ನ ರಾಜ ನೀ ನನ್ನ ರಾಣಿ ಅಂತ ಹೇಳಿ ಒಬ್ರಿಗೊಬ್ರು ಹೇಳೋದು ಮರಿಬ್ಯಾಡ್ರಿ Ugadi ಹಬ್ಬಕ್ಕೆ. ಈ ವರ್ಷ ಮುಂದಿನ ವರ್ಷ ಹಿಂಗ ಬೆಳ್ಕೋತ ಹೊಕ್ಕೈತಿ ನಿಮ್ಮ ಪ್ರೀತಿ ಕಡಿ ತನಕ ಅಂತ ಹಿಂಗ ಬರ್ದಾರ, ಬರ್ದಿದ್ದು ಹೇಳತ್ತೀನಿ. ಸಿಂಹದವ್ರು ಎಷ್ಟು ಮಂದಿ ಇದಿರಿ? ಹಾ, ಸಿಂಹದವ್ರು ಭಾಳ ಮಂದಿ ಇದಿರಿ. ಸಿಂಹದವ್ರಿಗೆ ಸಿಕ್ಕಾಪಟ್ಟಿ ಸಂತೋಷ ಈ ವರ್ಷ. ಅಷ್ಟ ನೆನಪಿರ್ಲಿ, ಸಿಂಹದ ಮ್ಯಾಲ ದೇವಿನ ಕುಂಡಿರ್ತಾಳ ಅಂತ ಹೇಳಿ ನಿಮ್ಮ ಸ್ಥಾನ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಲ ರೀ ಈ SJKS ಸಂಘದವರು ಸಿಂಹದವ್ರು ಎಲ್ಲರೂ ಕೂಡಿ ಏನೈತ್ರಿ, ಶನಿ ಕಾಟ ಆಗಬಾರ್ದು ನಮ್ಮ SJKS ಮಂದಿಗೆ ಅಂತ ಹೇಳಿ ಶನಿ ದೇವ್ರ ಮನೆಗೆ ಹೋದ್ರಿ ಇವ್ರು. ಶನಿ ದೇವ್ರ ಮನೆಗೆ ಹೋದ್ರ ಅವ್ರ ಮನಿ ಅವ್ರು ಚಹಾ ಮಾಡ್ಕೊಂಡ್ ಬಂದ್ರಿ. ಶನಿ ದೇವ್ರ ಮದುವೆ ಆಗೈತಿ, ನಿಮ್ಗೆ ಗೊತ್ತೇನ್ರಿ ಯಾರಿಗಾರ ಅವ್ರ ಮನಿಯವ್ರ ಹೆಸರು? ಅಲ್ರಿ ಅಕ್ಕಾರ, ನಿಮ್ಮ ಮದುವೆ ಮಾತ್ರ ಆಗೈತಿ, ನಿಮ್ಮ ಮನಿಯವ್ರು ನಿಮ್ಮನ್ನ ಕರ್ಕೊಂಡ ಬರಂಗಿಲ್ಲಲ್ರಿ ಫಂಕ್ಷನಿಗೆ. ಇಲ್ಲಿ ನೋಡ್ರಿ Ugadi ಫಂಕ್ಷನಿಗನು ರಂಬಾನ್ ಜೊತೆ ಬರೋ ಪ್ಲಾನ್ ಮಾಡ್ಯಾರ, ರಿಜಿಸ್ಟರ್ ಮಾಡ್ಯಾರ ಅಂತೇಳಿ. ಅವ್ರ ಮನ್ಯಾಗ ಹೇಳ್ತೀನಿ ರೀ, ಸಾಕಾಗಿ ಬಿಡ್ತವ್ರ ಮನೆಯವ್ರಿಗೆ ಕೇಳಿ. ಈಗ ಅವ್ರು ಬೇರೆಯವ್ರ ಮನ್ಯಾಗ ಕಾಟ ಕೊಡು ಬದ್ಲಿ ಶನಿದೇವ್ರು ಅವ್ರ ಮನ್ಯಾಗ ಕಾಟ ಚಾಲು ಆಗೈತಿ. ಅವ್ರು ಶನಿದೇವರು SJKS ಬೋರ್ಡ್ದವ್ರಿಗೆ ಒಪ್ಪಂದ ಆಗೈತಿ. ಏನಂತಂತಂದ್ರೆ ನೀವು ನಮ್ಮ ಮನೆಗೆ ಬರುವಂಗಿಲ್ಲ, ನಾವು ನಿಮ್ಮ ಮನೆಗೆ ಬರುವಂಗಿಲ್ಲ. ಹಂಗಾಗಿ SJKS ಬೋರ್ಡ್ದವ್ರಿಗೆ ಯಾವುದು ಕಾಟಿಲ್ಲ. ಆತು. ಇನ್ನು ಮುಖ್ಯದ ಏನೈತಿ, ರಾಶಿ ಫಲ ಆಮೇಲೆ ಹೇಳ್ತೀನಿ. ಇನ್ನೇನೈತಿ ಮುಂದಿಂದು ದೀಪ ಹಚ್ಚು ಕಾರ್ಯಕ್ರಮಕ್ಕೆ ಹೋಗಿ.